ಸುಮಾರು ಏನಕ್ಕೆ ಬರ್ತಾರಲ್ಲ? ಹಾಂ, ಇಲ್ಲ.
ಯಾವ ತಾಲೂಕು ಆಫೀಸಾ? ಹ್ಞೂ ಸರ್. ಸ್ವಲ್ಪ ರೆವಿನ್ಯೂ ಅರವಿಂದ್,
ಏನು sir?
Food department survey office ಎರಡೂ ಇದೆ ಇಲ್ಲಿ. ಹೋಗ್ಬಾರ್ದು, ನಾನು ಇಲ್ಲಿ ಮಾತಾಡ್ತೇನೆ. 4 ನಿಮಿಷಕ್ಕೆ ಜನ ಇದ್ದಾರೆ ಆಫೀಸರ್ಸು?
70 ಜನ ಸರ್.
70 ಜನ ತಾಲೂಕು ಆಫೀಸಲ್ಲಿ.
ಎಸ್ ಸರ್, VAಗಳು, RIಗಳು ಎಲ್ಲ ಸೇರಿ ಸರ್, ಫುಲ್ ಸ್ಟಾಫ್.
ಇವತ್ತು ಎಷ್ಟು ಜನ ಬಂದಿದ್ದಾರೆ?
ಶಿರಸ್ತದಾರರು ರಜಾ ಹಾಕಿದ್ದಾರೆ. ಇನ್ನು ಇಬ್ಬರು ಕೇಸ್ ವರ್ಕರ್ಸು ರಜಾ ಇದ್ದಾರೆ. ಒಬ್ಬರು ಹಾಕಿದ್ದಾರೆ. ಶಿರಸ್ತದಾರ್ ರಜಾ ಹಾಕಿದ್ದಾರೆ. ಕೊಂಡಪ್ಪ ಅಂತ.
ಬೇರೆ ಯಾರಿಲ್ಲ ತೋರ್ಸ.
ರಜನಿ ಅಂತ ರಜನಿ, ಸರ್ವೆ ಆಫೀಸು ಮತ್ತು ಫುಡ್ ಡಿಪಾರ್ಟ್ಮೆಂಟ್. 7349758881.
ವರಲಕ್ಷ್ಮಿ ಅವ್ರೇನಾ?
ಆನ್ಸರ್ ಮಾಡಿ ಮೇಡಮ್.
ಶ್ರೀನಿವಾಸ.
ಶ್ರೀನಿವಾಸ ರಜಾ ಸರ್.
ಹೊರಗುತ್ತೆ ನೋಡ್ತಾರೆ.
ಮೂಮೆಂಟ್ ರಿಜಿಸ್ಟರ್ ತರಿಸಿ ಮತ್ತು ಕ್ಯಾಶ್
ಕ್ಯಾಶ್ ರಿಜಿಸ್ಟರ್ ಕೊಡಮ್ಮ.
Movement register.
ಜಾಸ್ತಿ ಜನ ಮಾಡಿದ್ರು, ಬರೀ 31 ಜನ ಮಾಡಿದ್ರು ಅಷ್ಟೇ ಅಲ್ಲಮ್ಮ.
ಸರ್, ಇದು ಆಫೀಸ್ ಸ್ಟಾಫ್ ಸರ್.
ಹಾಂ, ಬೇರೆಯವರು
ಆಫೀಸಲ್ಲಿ PARIಗಳು
ಅವ್ರಿಗೆ ಅಟೆಂಡೆನ್ಸ್ ಇಲ್ವಾ?
ಅಂದರೆ ಇಲ್ಲಿ ಹಾಕಲ್ಲ ಸರ್, ಅವ್ರು ನಾಡು ಕಚೇರಿಯಲ್ಲಿ ಹಾಕ್ತಾರೆ, ಇಲ್ಲ ಅಂತಂದರೆ ಡೈರಿ.
ಎಲ್ಲ ಹಾಕ್ತಾರೆ. ನೀವು ಚೆಕ್ ಮಾಡ್ತೀರಾ ಅದನ್ನು? ಅದ ಎಷ್ಟು ಸಲ ನಾವು ನಾಡು ಕಚೇರಿಗೆ ಹೋಗ್ತೀವಿ?
ಫೀಲ್ಡ್ ವಿಸಿಟ್ ಇದ್ದಾಗೆಲ್ಲ ಹೋಗಿ ಬರ್ತೀವಿ.
ಅಲ್ಲಮ್ಮ, you have to monitor that people. ಅವ್ರು ಬರೋದೇ ಇಲ್ಲ, ಏನು ಮಾಡ್ತೀರಿ? ಮಾನಿಟರ್ ಮಾಡಬೇಕು every month, every day.
dairy ಕೊಡ್ತಾರೆ, Dairy ಕೊಡ್ತಾರೆ ಸರ್.
ಡೈರಿ ಕೊಟ್ಟರು you have to certify ಅಲ್ವಾ?
ಹೌದು ಸರ್.
ಮಾಡಿದಿರಾ? ಮುಂದಿನ ತಿಂಗಳು ಒಂದು ಸ್ವಲ್ಪ ಕೊಡಿ. ಇದು ಏಪ್ರಿಲ್, ಮಾರ್ಚಲ್ಲಿ ಕೊಡಿ, ಫೆಬ್ರವರಿ ಕೊಡಿ, ಟೈಪಿಂಗ್ ಕೊಡಿ.
ಮಾರ್ಚ್.
ಇದೇ ಮೂಮೆಂಟ್ ಎಷ್ಟು? 21 ಲಿಂಕ್ ಇದೆ.
ಇಲ್ಲ, 2 4 ನಿನ್ನೆದು.
ಮಿಕ್ಕಿದ್ದು 29/3/2021, 21, 2, 3, 4, 3 ವರ್ಷ ಪತ್ತೆ ಇಲ್ಲ.
ಇಲ್ಲ, ಅದು 5 ಸರ್, ಅವರು ಒಂದು ಥರ ಬಂದಿಲ್ಲ.
ಆಯ್. ಕೋಲಾರ ಕಚೇರಿಗೆ ಮತ್ತೆ ಬಂದಿದ್ದು ಎಷ್ಟೊತ್ತಿಗೆ ಬರಲಿಲ್ಲ.
ಇಲ್ಲ, ಅದು ಬರ್ತಾ ಇಲ್ಲ.
ಬರಿಬೇಕಲ್ಲ, ಎಷ್ಟೊತ್ತಿಗೆ ಹೋದ ಎಷ್ಟೊತ್ತಿಗೆ ಬಂದ ಬರಿಬೇಕಮ್ಮ.
ಹೋಗಿದ್ದು ಬಂದಿದ್ದು ಎರಡು ಎಂಟ್ರಿ
ಎರಡೂ ಎಂಟ್ರಿ ಆಗಬೇಕು. You should monitor properly.
ಆಯ್ತು.
ಇದೆಲ್ಲ ಇಷ್ಟ ಬಂದ ಮಾಡ್ತಾರೆ. ಎಷ್ಟು RRT case pending ಇದೆ?
RRT cases ತರಿಸ್ತೀನಿ ಸರ್.
ನೀವು ಜ್ಞಾಪಕ ಹಿಂಗೆ ಅನ್ಬೇಕು ಪಟ್ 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 ಅಂತ.
4 ಪೀಪಲ್.
RRT case ಎಷ್ಟಿದೆ, 7 7A ಎಷ್ಟಿದೆ, ನಿಮ್ಮ ರೆಗ್ಯುಲೈಸೇಷನ್ ಎಷ್ಟಿದೆ?
ತರಿಸಿ ಮೇಡಮ್, ಬೇಕು. ನಿಮ್ಮ ಇವ್ರು ಆಪ್ರೇಟರ್ ಇಲ್ಲಿ
ಕೊಡಿ ಕೊಡಿ.
ಸರ್ವೆ ಆಫೀಸ್ನಲ್ಲಿ.
ಸರ್ವೆ ಆಫೀಸ್ನಲ್ಲ. ಸರಿ, ನಡೀರಿ. ಏ
ಏನು ತರಿಸ್ತಾ ಇಲ್ವಾ? ಇವ್ರು ಬರೋ AC ಬರುತ್ತೆ ಅದು. PTCL AC
ಇಲ್ಲ, ಹುಡುಕ್ತಾ ಇದ್ದೀನಿ ಸರ್, ಕೆಲವೊಂದು ಸಿಗ್ತಾ ಇಲ್ಲ.
ಎಷ್ಟು ವರ್ಷ ಆಯಿತು? ಯಾರು ಕೆಲವೊಂದು ಬಚ್ಚಿಟ್ಕೊಂಡ್ಬಿಟ್ಟವ.
ಕೆಲವೊಂದು ಸಿಗ್ತಾ ಇಲ್ಲ ಸರ್.
ವೈ
ಸರ್ಚ್ ಮಾಡ್ತಾ ಇದ್ದೀನಿ ಸರ್.
ನಿಮ್ಮ ವಿಲೇಜ್ ಅಕೌಂಟೆಂಟು ರೆವಿನ್ಯೂ ಇನ್ಸ್ಪೆಕ್ಟರ್ ಇಟ್ಕೊಳ್ಳಿ, ಅವರೇ ಚಿತ್ರಗುಪ್ತರು, ಎಲ್ಲ ರೆಕಾರ್ಡು ಸೃಷ್ಟಿ ಮಾಡ್ತಾರೆ, ಮುಚ್ಚಿ ಬಿಡ್ತಾರೆ
ಅಲ್ಲಲ್ಲ ಸರ್, ಇವ್ರ ರೆಕಾರ್ಡ್ಸು ಹೊರಗಡೆ ಎಲ್ಲ ಹೋಗಿರ್ತಾವೆ ಸರ್.
ಅಷ್ಟೇ. ನೀವು ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು?
3 months
ಅಯ್ಯೋ, ಸ್ಟ್ರಾಂಗ್ ಆಗ್ಬೇಕ್ರಿ ಮೇಡಮ್, ಹಿಂಗಿದ್ರೆ ಆಗಲ್ಲ.
ಆಯಿತು ಸರ್.
ಇಲ್ಲೇನೋ ಆರಾಮ AC ಕೂತ್ಕೊಂಡ್ಬಿಟ್ಟು ನೆಮ್ಮದಿಯಾಗಿದ್ರೆ ಆಗಲ್ಲ, ಜನಗಳು ನೆಮ್ಮದಿ ಆಗಬೇಕಲ್ಲ. ರೆಕಾರ್ಡ್ ಯಾಕೆ ಸಿಕ್ಕಿಲ್ಲ? ನಿಮ್ಮಲ್ಲಿ ರೈಟ್ RTI apply ಮಾಡು.
ಮಾಡಿದ್ದೀವಿ ಸರ್. ಒಂದು ತಿಂಗಳಿಂದ ಓಡಾಡ್ತಾ ಇದ್ದೀವಿ ಸರ್, ಅವ್ರ ರೆಸ್ಪಾನ್ಸೇ ಇಲ್ಲ ಪೊಲೀಸರು.
ಈ ಟೈಮಲ್ಲಿ ಕೊಟ್ಟಿಲ್ಲ ಅಂದರೆ ಅಪೀಲು 19, ಮತ್ತೆ ನಿಮ್ಮನ್ನು ಕರೆಸ್ತಾರೆ.
ಹೌದು
ಅಲ್ಲ, ನಿಮ್ಮ ಸ್ಟೋರ್ ಯಾರಮ್ಮ? ಸ್ಟೋರ್ ಇನ್ಚಾರ್ಜ್ ಯಾರು?
ಸರ್. ರೆಕಾರ್ಡ್
ರೆಕಾರ್ಡ್ ಇನ್ಚಾರ್ಜ್ ಕರೀರಿ.
ರೆಕಾರ್ಡ್ ಕೇಸಲ್ಲಿ ಅದನ್ನು ಕೂರಿಸ್ಕೊಳ್ಳಿ.
ರೆಕಾರ್ಡ್ ಇನ್ಚಾರ್ಜ್.
ಯಾರಮ್ಮ ರೆಕಾರ್ಡ್ ಕೀಪರು?
ಬರ್ತೀನಿ ಸರ್.
ನೀವು ಎಲ್ಲಿದ್ರು ಮೊದಲೇ?
ಮೊದಲು BDA.
ನೀವು BDO ಥರ ಇಲ್ಲ ಇಲ್ಲಿ. ರೆವಿನ್ಯೂ ಆಫೀಸು ಭಾರಿ ಕಷ್ಟ ಕೋಲಾರ ಡಿಸ್ಟ್ರಿಕ್ಟಲ್ಲಿ.
ಹೌದು ಸರ್.
ರೆಕಾರ್ಡೇ ಸಿಗಲ್ಲ. ಅವ್ರ ಮೊನ್ನೆ ನಮ್ಮಲ್ಲಿ ಸಿಗ್ತಲ್ಲ ರೆಕಾರ್ಡು, ಬಚ್ಚ ಮನೆ ಇಟ್ಕೊಂಡ್ಬಿಟ್ಟಿದ್ದ ಅವನು. ಅವನು ಮೂಟುಗಟ್ಟಲೆ ಸಿಗ್ತಲ್ಲ ಅದು.
ಮೂಟೆಗಟ್ಟಲೆ ಸಿಗ್ತಲ್ಲಮ್ಮ ನಮಗೆ.
ಇವನ ಮನೆ ನಾವು ಚೆಕ್ ಮಾಡಿರಿ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ಸೋರ್ಸ್ ಕಲೆಕ್ಟ್ ಮಾಡಿ ಒಂದು ಅಷ್ಟು ಜನ ಒಳಗಡೆ ಹಾಕ್ಬಿಡ್ರಿ.
ಸರ್ ಸರ್ ಇಲ್ಲ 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 ಸರ್, ಅದು ಮಾಡ್ತೀನಿ
ಬಟ್ ಇಂಥ ಪ್ಲೇಸಸ್ ಮಾಡ್ಬೇಕು ಸರ್, ಜನಕ್ಕೆ ಅನುಕೂಲ ಆಗುತ್ತೆ. ನೀವು ಟೌನಲ್ಲಿ ಮಾಡಿದಷ್ಟು ಬಿಟ್ಟರೆ ಅಷ್ಟು.
ಸರ್.
ಇಲ್ಲ ಆಗ್ಬೇಕು ಸರ್. ಯಾರು ರೆಕಾರ್ಡ್ ಕೀಪರು
ಮಾಡ್ತೀನಿ.
ಬರ್ತೀನಿ. ಏ ಕರಿಯಪ್ಪ, ತೌಫಿಕ್.
ಮುಗಿಸ್ಬೇಕು, ಹಿಂಗಿದ್ರೆ ಆಗಲ್ಲ.
ಇಲ್ಲ, ಕ್ಲಿಯರ್ ಮಾಡ್ತಾ ಇದ್ದೀನಿ ಸರ್.
ನೀವು you don't depend upon your village accountant
ಏ, ಬೇರೆಯವರೆಲ್ಲ ಊರಲ್ಲಿ ಹೋಗ್ರಿ ಎಲ್ಲ, ಹೋಗ್ರಿ ಬೇರೆ.
ನಿಮ್ಮವರೆಲ್ಲ ಬೇರೆ ಬೇರೆ ಕಡೆ ಕೆಲಸ
ಹೋಗ್ರಿ.
ಮಲಗಿದ್ದಲ್ಲಮ್ಮ.
Yes sir, total pendency issue but above 60 days, 90 days ಯಾವುದು ಇಟ್ಕೊಳ್ಳಲ್ಲ ಸರ್. ಬಂದಿರೋ 30 ಡೇಸಲ್ಲೇ ಕ್ಲಿಯರ್ ಮಾಡಿಬಿಡ್ತೀವಿ.
ಗೀತಾ ಮೇಡಮ್, ನಿಮ್ಗೆ ಗೊತ್ತಿಲ್ಲಮ್ಮ, ಟೋಟಲ್ 2856 ಕೇಸ್ ಪೆಂಡಿಂಗ್ ಇದೆ ಎಲ್ಲ ಸೇರಿ.
ಹಾಂ ಸರ್, ಕೇಸ್ ವರ್ಕರ್ಸ್ದೆಲ್ಲ ಸೇರಿ.
ಹಾಂ,
ಜಾಸ್ತಿ ಆಗ್ಲಿಲ್ವೇನಮ್ಮ 2000 ಚಿಲ್ಲರ?
ಯಾರು ರೆಕಾರ್ಡ್ ಕೀಪರ್? ಯಾಕೆ ರೆಕಾರ್ಡ್ ಸಿಗ್ತಾ ಇಲ್ಲ ಅಂತೇಳಿ ರೆಕಾರ್ಡ್ ದುಡ್ಕೊಂಡು ಹೋಗ್ಬಿಟ್ಟಿದ್ಯಾ? ಬೇರೆ ತಾಲೂಕು ಹೋಗಿದ್ಯಾ ಚಿಂತಾಮಣಿಗೆ? ಇಲ್ಲ ಮುಳಬಾಗಿಲು ಯಾವ್ದಾರು ಹತ್ರ ಇದೆ ಅಂತ ಹೋಗ್ಬಿಟ್ಟಿದ್ಯಾ?
ಇಲ್ಲ ಸರ್.
ರೆಕಾರ್ಡ್ಸ್ ಎಲ್ಲಿ? ಅವ್ರು ಇಲ್ವಂತಲ್ಲ, ನೀವು ರೆಕಾರ್ಡ್ ಹಾಕಿ ಕೊಡ್ತಾ ಇಲ್ಲ.
ರೆಕಾರ್ಡ್ನರ್ ಬರ್ರಿ.
ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ ಸರ್.
ಅವ್ರು ಇಲ್ಲ ಅಂತಾರಲ್ಲ, ಅವರು ತಿರುಗ್ತಾ ಇದ್ದಾರೆ, ಒಂದು 6 ತಿಂಗಳಂತ ತಿರುಗ್ತಾ ಇದ್ದಾರಂತೆ.
ಅವ್ರ್ಯಾರು ರೆಕಾರ್ಡ್ನರ್ ಬಾರ್.
ಏನು ನಿನ್ನ ಹೆಸರು?
ತೌಫಿಕ್ ಅಹಮದ್ ಸರ್.
ಎಷ್ಟು ವರ್ಷ ಆಯಿತು ಬಂದಿಲ್ಲಿಗೆ?
ಸರ್, ನಾನು ಇಲ್ಲಿ ಬಂದು ಒಂದು ವರ್ಷ ಆಯ್ತು ಸರ್. ರೆಕಾರ್ಡ್ ರೂಮ್ ಬಂದು ಒಂದು ತಿಂಗ್ಳು ಆಗ್ತಾಯಿದೆ ಸರ್.
ಹಾಂ, ರೆಕಾರ್ಡ್ ಹುಡುಕ್ ಕೊಡಬೇಕು. ಎಷ್ಟು ವರ್ಷ ಆಯ್ತಾ ನೀನು?
ಸರ್, ಒಂದು ವರ್ಷದಿಂದ.
ಅಷ್ಟು ನಿಂತ್ಕೊ, ದೇವರು ಗೊತ್ತಾಗುತ್ತೆ. ಎಷ್ಟು ವರ್ಷ ಆಯಿತು?
ಒಂದು ವರ್ಷದಿಂದ.
ಒಂದು ವರ್ಷ ರೆಕಾರ್ಡ್ ತಿರುಗ್ತಾ ಇದ್ದಾರೆ, ರೆಕಾರ್ಡ್ ಕೊಟ್ಟಿಲ್ಲ ನೀವು.
ಇಲ್ಲ ಸರ್.
ಹೌದು ಸರ್, ನಿಮ್ಗೆ ಹಾಕಿದ್ದೀವಿ. ಒಂದು ತಿಂಗಳಿಂದ ನಾನು ಅಲಿತಾನೆ ಇದ್ದೀನಿ. ಪ್ರತಿದಿನ ಬರ್ತೀನಿ, ಸಿಗ್ತಾ ಇಲ್ಲ ಫೈಲ್
ಅಲ್ಲ, what the problem?
ಇಲ್ಲ ಸರ್, ನಾವು
ಅಲ್ಲ ರೀ, ಅವ್ರು ಒಂದು ತಿಂಗಳು ವರ್ಷದಿಂದ ಬರ್ತಾ ಇದೀನಿ ಅಂತ ಹೇಳ್ತಾರಲ್ಲ.
ಇಲ್ಲ, ಯಾವುದದು?
ಕೇಸ್ ಹಾಕಿ ಒಂದು ವರ್ಷ ಆಯ್ತು ಸರ್. ಇಲ್ಲಿ ಬಂದು ಒಂದು ತಿಂಗಳಿಂದ ಅಲಿತಾ ಇದ್ದೀನಿ. ಮೇಡಮ್ಗೂ ಕೂಡ ಇಂಟಿಮೇಷನ್ ಮಾಡಿದ್ದೀನಿ, ನಾನು ಹೇಳ್ದೆ ಮೇಡಮ್ ಅವ್ರ ಜೊತೆಗೆ.
ಇಲ್ಲ, ಯಾರು ಬಂದಿಲ್ಲ ಅಲ್ಲ, ನೀವು ನೋಡಿಲ್ಲ.
ಸರ್, ಕೊಟ್ಟಿದ್ದಾರೆ ನೋಡಿ ಸರ್, ನಾಗಣ್ಣ ಅವರು.
ನಿಮ್ದು ಯಾವೂರು ಗೀತಾ ಮೇಡಮ್?
ಸರ್, ಇದೆ ಮುಳಬಾಗಿಲು.
ಇಲ್ಲೇ ಹುಟ್ಟಿ ಬೆಳೆದವ್ರ?
PTCL ಪಾಣಿಯಲ್ಲಿದೆ.
You should more aggressive.
ಅದನ್ನು ತೆಗೆದು ಕ್ರಯ ಮಾಡಬೇಕು.
ಹೌದು, ಮಾಡ್ತಾ ಇದ್ದೀವಿ ಸರ್.
ಇಲ್ಲಿ ಹುಟ್ಟಿ ಬೆಳೆದಿರೋ ಈ ಜನಕ್ಕೆ ಸಹಾಯ ಮಾಡೋಕೆ ಅವಕಾಶ ಭಗವಂತ ಕೊಟ್ಟವನು ನಿಮಗೆ.
ಅದನ್ನು ತೆಗೆದು ಕ್ರಯ ಮಾಡಬೇಕು. PTCL ಮಾರ್ಪಾಡಿ ಅಂತ ಮುದ್ದೆ ಮಾಡ್ಕೊಡ್ತಾ ಇಲ್ಲ, ಫೈಲೇ ಸಿಗ್ತಾ ಇಲ್ಲ ನಮಗೆ.
ಖಂಡಿತವಾಗ್ಲೂ ಮಾಡ್ತಾ ಇದ್ದೀವಿ ಸರ್.
ಎಲ್ಲಿ ಮಾಡ್ತೀವ್ರಿ?
ಹ್ಞೂ, ಹೌದು.
ಸೆಟ್ರೇಟ್ ಮಾಡ್ತಾ ಇದ್ದೀವಿ.
2000 ಪೆಂಡಿಂಗ್ ಇಟ್ಕೊಂಡು ಕೂತಿದ್ದೀರಾ.
ಬರುತ್ತೆ ಹುಡುಕಿ ಸರ್ ಅದು. ಸರ್, ವಿಜಯ್ ಕುಮಾರ್. ಹೌದು ಸರ್, ಕೂತಂಡಳ್ಳಿ.
ನಿಮ್ಮೂರ್ದು ನಿದ್ದೆ ಮಾಡಬಾರ್ದು. ಈ ಭೂಮಿಗೆ ಒಂದು ಅವಕಾಶ ಸಿಕ್ಕಿದೆ ನಿಮಗೆ, ಊಟ ಜನಗಳಿಗೆ.
ಕೂತಂಡಳ್ಳಿ.
ನಿಮ್ಮ ನುಗ್ಗಿ ಈ ಮಣ್ಣಿನ ಮಗಳು ನಾನು ಋಣ ತೀರ್ಸ್ಕೊಂತೀನಿ ಮಾಡ್ಬೇಕು ನೀವು. ಎದುರಂಗೆ ಅಲ್ಲ ಯಾರಿಗೂ ನೆಟ್ ಕೆಲಸ ಮಾಡಿ ಕಲ್ಸಿ ಬಿಸಾಕ್ಬೇಕು. ಯಾವೂರು?
ಗುಟ್ಲೂರು ಸರ್, ಆವನಿ ಹೋಗ್ಲಿ ಸರ್.
ಎಲ್ಲದು? ಹಾಂ, ಅಲ್ಲೇ ಹತ್ರ ಹತ್ರನೇ.
ಹೌದು ಸರ್.
ದಿನ ಹೋಗಿ ಬರೋದು ಊರಿಗೆ? ಇಲ್ಲೇ ಇರ್ತೀರಾ?
ಇಲ್ಲ, ಕ್ವಾರ್ಟರ್ಸಲ್ಲಿ.
ಕ್ವಾರ್ಟರ್ಸ್ ಇದ್ದೀರಿ. ಸ್ವಲ್ಪ ನುಗ್ಗಬೇಕಮ್ಮ
ಹಾಂ,
ಏನೋ ಕೆಲವ್ರು ಹೇಳಿದ್ರೆ ಮಾತ್ರ ಸೈನ್ ಮಾಡ್ತೀರಿ ಸ್ಟಾಫ್ ಎಲ್ಲ ಅಂತ ಹೇಳ್ತಿದಾರಲ್ಲ ಮೇಡಮ್.
ಎಲ್ಲಿ ಆ ಥರ ಆದ್ರೆ ಕಷ್ಟ ನೋಡ್ರಿ.
ಆ ಥರ ಇಲ್ಲ ಸರ್. ಯಾವ್ದು ಸರಿ ಇದ್ದರೆ ಅದು ಮಾಡ್ತೀವಿ.
ನೀವು ಈ ಊರಲ್ಲಿ ಹುಟ್ಟಿನ ಮಗಳು, ಮಣ್ಣಿನ ಮಗಳು, ಋಣ ತೀರ್ಸ್ಕೊಳ್ಳೋ ಭಗವಂತ ಒಂದು ಅವಕಾಶ ಕೊಟ್ಟಾನೆ. ರಾತ್ರಿ ಎಷ್ಟು ಕೆಲಸ ಮಾಡಿ ಸಾಲದು ನಿಮ್ಗೆ. 2000 ಇಟ್ಕೊಂಡಿದ್ದೀರಾ ನೀವು, ಖಾಲಿ ಮಾಡಾಕ್ಬೇಕು 2-3 ತಿಂಗಳಲ್ಲಿ.
ಮಾಡ್ತಾ ಇದ್ದೀವಿ ಸರ್.
ಜನಕ್ಕೆ ಯಾಕೆ ತೊಂದರೆ ಕೊಡ್ತೀರಿ? ಈ ಊರಲ್ಲಿ ಹುಟ್ಟಿ ನಿಮ್ಗೆ ಕಷ್ಟ ಗೊತ್ತಿಲ್ವಾ?
ಗೊತ್ತು ಸರ್.
ಟೌನಲ್ಲಿ ಹುಟ್ಟಿದ್ರೆ, ಹಳ್ಳಿಯಲ್ಲಿ ಹುಟ್ಟಿದ್ರಿ ನೀವು.
ನಾವು ಹಳ್ಳಿಯವ್ರು sir.
Then you should know the reality.
ಅವ್ರೇನು ಮಾಡ್ತಾರೆ, ಕ್ರಯ ಮಾಡಿ ಫೈಲೇ ಸಿಗ್ತಾ ಇಲ್ಲ.
ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಇವರೆಲ್ಲ ಸರಿ ಮಾಡಿ ಕ್ಲೀನ್ ಮಾಡ್ಬೇಕಮ್ಮ. ಇಟ್ಕಪ್ಪ.
ಎಲ್ಲ ಪರಿಹಾರ ಎಲ್ಲರೂ. ಏ ತೋರ್ಸಿ.
12ನೇ ತಿಂಗಳು ಡಿಸೆಂಬರ್.
ಹಾಂ, ಇಲ್ಲ ಅಂತ ಇದ್ದಾರಾ?
ಫೈಲೇ ಇಲ್ಲ ಅಂತ.
ಸ್ವಲ್ಪ ಈ ಕಡೆ ಬಾ.
ಹಾಂ, ಬಂದಿದೆ ಸರ್.
12 ತಿಂಗಳಿಂದ ಬರ್ತಾ ಇದೆ, ಯಾಕೆ ಕೊಡ್ತಾ ಇಲ್ಲ ರೆಕಾರ್ಡ್? ಏನು ಪ್ರಾಬ್ಲಮ್ ನಿಮ್ಗೆ?
ಇಲ್ಲ ಸರ್, ನಮ್ಮ ಹತ್ರ ಇಲ್ಲ ಸರ್, ನಮ್ಮ ಹತ್ರ
ದುಡ್ಡು ಕೊಡ್ಬೇಕಾ? ಇನ್ಯಾಕೆ?
ಸರ್, ವರ್ಷಗಳಾದ್ರೂ ಕೊಡಲ್ಲ ಸರ್.
ಇರೋದು ಎಲ್ಲ ರೆಕಾರ್ಡ್ಸ್ ಎಲ್ಲ ಕೊಡ್ತಾ ಇದ್ದೀವಿ ಸರ್. ನಮ್ಮ ಹತ್ರ ಇರೋದು ಎಲ್ಲ ರೆಕಾರ್ಡ್ಸ್ ಎಲ್ಲ ನಾವು ಕೊಡ್ತಾ ಇದ್ದೀವಿ ಸರ್. ನಾವು
ಎಲ್ಲೋಯ್ತು ರೆಕಾರ್ಡು?
ಸರ್, ನಾನು ಕೊಟ್ಟಿಲ್ಲ. 2 ವರ್ಷದಿಂದ, 2-3 ವರ್ಷ ಆದ್ರೂ
ಸರ್, ನಾವು ಇಲ್ಲಿ ಬಂದೇ ಒಂದು ತಿಂಗಳಾಗ್ತಾ ಇದೆ ಸರ್.
ಏ, ನನಗೆ ಸಂಬಂಧ
ಇದರಲ್ಲಿ
ಸರ್, ಹೆಸರು ಲಕ್ಷ್ಮೀನಾರಾಯಣ.
ಇಲ್ಲ. ರೆಕಾರ್ಡ್ ಎಲ್ಲೋಯ್ತು? ನೀನು ತಿಂಗಳೇನು ದುಡ್ಡು ಮಾಡ್ಕೊಂಡು ತಂದಿಲ್ಲ, ರೆಕಾರ್ಡ್ ಇರೋ ತಾನೆ.
ನಮಗೂ ಫಸ್ಟಿಂದ ನಮಗೂ ಯಾರು ಇದು ಚಾರ್ಜ್ ಕೊಟ್ಟಿಲ್ಲ ಸರ್ ಸ್ಟಾರ್ಟಿಂಗಿಂದ.
ಸ್ಟೋರಲ್ಲಿ ಇರ್ಲೇಬೇಕಲ್ರಿ ಸರ್ಕಾರಿ ದಾಖಲೆಗಳೆಲ್ಲ.
ಶೇಷಾಪುರ ಸರ್.
ಸರ್ಕಾರಿ ದಾಖಲೆಗಳೆಲ್ಲ ಹೋಗ್ತವೆ.
ಹೇಳಿದ್ದಕ್ಕೆ ಆನ್ಸರ್ ಮಾಡಬೇಕು.
4 ತಿಂಗಳಾಗದೆ ಬೆಂಗಳೂರಿಂದ ಬರಬೇಕು, ಬೆಳಗ್ಗೆ ಬಂದು
ಸ್ವಲ್ಪ ಇರಪ್ಪ.
ಇರಿ ಇರಿ
ಕೇಳಿದ್ವಿ, ಮೊನ್ನೆ ಒಂದ್ಸರಿ 4 ದಿವಸ ಅಂದಿದ್ದಾರೆ, ಬೆಳಗ್ಗೆ ಬಂದು 4 ದಿವಸ.
ಏ ಸ್ವಲ್ಪ ನಾವು ಮಾತಾಡ್ತಾ ಇದ್ವಿ ಒಬ್ಬೊಬ್ಬರು, ಯಾಕೆ ಅವಸರ ಪಡ್ತೀವಿ?
ಸರ್, ಸುಮಾರು 2-3 ವರ್ಷದಿಂದ, 6 ವರ್ಷದಿಂದ ಇಲ್ಲಿ ಓಡಾಡ್ತಾ ಇದ್ದೀವಿ, ಪ್ರತಿ ದಿವಸ ಓಡಾಡ್ತಾ ಇದ್ದೀವಿ.
ಫೋನ್ ನಂಬರ್ ಅವ್ರ ಹೆಸರು ಬರ್ಕೊಂಬಿಡಿ.
ಬರ್ಕೋದು.
12ನೇ ತಿಂಗಳಲ್ಲಿ
ಇಲ್ಲ, ನಾವು ಒಂದು ತಿಂಗಳಾಯ್ತು ಸಂಬಂಧ ಇಲ್ಲ. ಅವ್ರು ಕೊಡೋಕ್ಕೆ ಎಷ್ಟು ವರ್ಷ ಬೇಕು ನಿಮ್ಗೆ ಹೇಳು.
ಏನು ಸರ್?
ರೆಕಾರ್ಡ್ ಕೊಡೋಕ್ಕೆ ಎಷ್ಟು ವರ್ಷ ಬೇಕು ಹೇಳಿ ಬರ್ಕೊಂಡು ಹೋಗ್ತೀನಿ.
ಅಲ್ರಿ,
ಎಷ್ಟು ವರ್ಷ ಬೇಕು?
ನಪ್ಪ ಏನೇ ಪಾಣಿ ಏನೇ ಕೇಳಿ ಕೊಡಲ್ಲ.
ಅವರೇ ಆ ಯಜಮಾನರಿಗೆ ಚಿಕ್ಕಪ್ಪನ ತಂದೆನ ಆದ್ರೆ ಹಿಂಗೆ ಓಡಾಡಿದ್ರೆ ಚೆನ್ನಾಗಿರುತ್ತಾ?
ಇಲ್ಲ ಸರ್, ನಾವು ನಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ ಎಲ್ಲ
ನಮ್ಮದು ಜಮೀನು, ನಮ್ಮ ಜಮೀನು
ಏ ಸ್ಟೋರಿ ಬೇಡ,
ಕೊಡ್ತೀವಿ ಸರ್,
ಬೇರೆ ಖಾತೆ ಮಾಡಿ
ಇರೋ ಡಾಕ್ಯುಮೆಂಟ್ ಇಲ್ಲದೆ ಏನು ಮಾಡ್ತೀಯ?
ಕೊಡ್ತೀವಿ ಸರ್, ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
ಎಲ್ಲೋಯ್ತು ಹಾಗಾದ್ರೆ?
ಕುರುಡು ಮನೆ
ಸುಮ್ಮನೆ ಡೈಲಾಗ್ ಹೊಡಿಬೇಡಿ.
ಇಲ್ಲ ಸರ್, ಕೊಡ್ತೀವಿ ಸರ್, ಹೋಗ್ಬಿಟ್ಟು ಕೊಡ್ತೀವಿ.
ಬರ್ಕೋ. ಅವ್ರು ಯಾರು ರೆಕಾರ್ಡ್ ಎಷ್ಟೆಷ್ಟು ವರ್ಷದಿಂದ ಹಿಂಗಿದೆ ಬರ್ಕೋ. ಇವನ್ನ ಪಾರ್ಟಿ ಮಾಡು.
ಸರಿ ಸರ್.
ಇದು ಫುಡ್ ಆಫೀಸ್, ಇದು ಏನು ಆಫೀಸ್ ಇದು?
ಖಾತೆ ಹೆಂಗೆ ಮಾಡ್ತಾ ಇದ್ದ
ಕೂತ್ಕೋ, ಒಂದು ಕಡೆ ಕೂತ್ಕೊಂಡು ಎಲ್ಲ ಬರ್ಕೋ. ಕೊಡ್ರಿ, ಅಲ್ಲೆಲ್ಲ ಕೊಡ್ರಿ, ಎಲ್ಲ ರೆಕಾರ್ಡ್ ಮಾಡಿ.
ಒಂದು ಜೆರಾಕ್ಸ್ ಕೊಡ್ರಿ ಅಲ್ಲಿ ನಂಬರ್.
ಅದೆಲ್ಲ ಜೆರಾಕ್ಸ್ ಕೊಡ್ರಿ,
ಒಂದು ಜೆರಾಕ್ಸ್ ಕಾಪಿ ಕೊಡಿ, ಒಂದು ಜೆರಾಕ್ಸ್ ಕಾಪಿ ಕೊಡ್ರಿ.
ಎಲ್ಲ ಜೆರಾಕ್ಸ್ ಕೊಡ್ರಿ.
ಜೆರಾಕ್ಸ್ ಕಾಪಿ ಕೊಡಪ್ಪ.
ಜಮೀನು ಮಾರಾಟ ಮಾಡಿ ನಾವೆಲ್ಲ ಕೇಸ್ ಬಂದಿಲ್ಲ.
ಎಲ್ಲ. ಅಲ್ಲ ಸ್ವಾಮಿ, ಅವ್ರಿಗೆ ಕೌಟಿವಾಸ ಖಾತೆಗೆ ಹಾಕೋತಾರೆ, ತಕರಾರು ಆಗ್ತದೆ. ಉಭಯಸ್ಥರು ಶಿವನಾಯಿಗೆ ಹೋಗಿ ಆದೇಶ ಮಾಡ್ತಾರೆ, ಇಲ್ಲೇ ತಹಸೀಲ್ದಾರ್ ಮುನಿಯಂಕಪ್ಪ ಅಂತ.
ಚಾಲೆಂಜ್ ಮಾಡಿ ಅದು ಆರ್ಡ್ರನ್ನ.
ಮತ್ತೆ ನಮ್ಗೆ ಗೊತ್ತಾಗ್ದಂಗೆ ಅರ್ಜಿ ಹಾಕ್ಸ್ಕೊಂಡ್ಬಿಟ್ಟು ಆದೇಶ ಮಾಡಿಬಿಟ್ಟು ಅವ್ರ ಖಾತೆ ಮಾಡಿಬಿಡ್ತಾರೆ.
ನಮ್ಮವರು ಅಲ್ಲಿ ಇಲ್ಲಿ
ಸಾಕು, ಅವ್ನು ಜೈಲು ಕಳ್ಸ್ಬಿಟ್ಟು ಕೇಸ್ ಹಾಕು ಫಸ್ಟ್ ಇದ್ರ ಮೇಲೆ.
ತಮ್ಮ ಹತ್ರನೇ ಹಾಕ್ಬೇಕಾ
ನಮ್ಮ ಹತ್ರ ಅಲ್ಲ, ಅಲ್ಲಿ ಕೋರ್ಟ್ಗೆ ಹೋಗ್ಬೇಕು. ಆದೇಶ ಮಾಡಿದ್ರೆ ತಹಸೀಲ್ದಾರಲ್ಲ
ಏಳೆಂಟು ಜನ ಇದ್ದಾರೆ, ಒಂದೊಂದು ಕಾಪಿ ಜೆರಾಕ್ಸ್
AC ಮುಂದೆ ಅಪೀಲ್ ಹಾಕಿದ್ದು. ಇಲ್ಲ ಅಂದ್ರೆ ಸಿವಿಲ್ ಕೋರ್ಟ್ಗೆ ಹೋಗಿ ಈ ಥರ ಇದೆ ಅವನೇ ಮಾಡಿದ್ದಾನೆ ಅಂತ. ಇಲ್ಲ ಹೈಕೋರ್ಟ್ಗೆ ಹೋಗಿ ಮೋಸ ಮಾಡಿದ್ದಾರೆ ಅವರು. ಎಲ್ಲ ಹಿಂಗೆ ಅವ್ರು ಕಾಪಿ ತಗೋ. ನೀವು ರೆಕಾರ್ಡು ಅಷ್ಟು ಮಾಡಿ, ಆರ್ಡ್ರಲ್ಲಿ ಆಗಿದ್ದು ನಾವೇನು ಮಾಡೋದಿಲ್ಲ. ಆರ್ಡ್ರ್ ಆಗಿ ಕೋರ್ಟ್ಗೆ ಹೋಗ್ಬೇಕು, ನೀವು ಚಾಲೆಂಜ್ ಮಾಡಬೇಕು.
ಹೇಳಿ, ಇವನು ಇಲ್ಲ ನಮ್ಮನೆ ಐತಲ್ಲ.
ನೀವು ರೆಕಾರ್ಡ್ ಇಲ್ಲ ನೋಡಪ್ಪ.
ಸರ್? ಇಲ್ಲ, ಜೆರಾಕ್ಸ್ ಮಾಡಿ.
ಭೂಮಿ ಅಪ್ಪ ಏನು?
ಇಲ್ಲ, ಇವ್ರು ನಮ್ಮ ಪೊಲೀಸ್ ಕಡೆ ಕೊಡಿ ಒಂದು ಎಲ್ಲ ಕಾಪಿ.
ಹಾಂ, ಎಷ್ಟು ಆಗುತ್ತೆ
ಬಿಡು, ಹೋಗ್ಲಿ, ಕೊಡ್ಲಿಲ್ಲ ಅಂದ್ರೆ.
ನಿಮ್ಮ ಹತ್ರ?
ಸರ್ ಜಾಸ್ತಿ ಬರುತ್ತೆ ಸರ್ ಒಂದು ದಿವಸಕ್ಕೆ.
ಎಷ್ಟು ಪೆಂಡಿಂಗ್ ಇದೆ?
ಪೆಂಡಿಂಗು ಒಂದು 30, 50 ಇರ್ಬೋದು ಸರ್.
30, 50 ಎಷ್ಟಾಯಿತು?
30 ಇರ್ಬೋದು ಸರ್, 30 ಇರ್ಬೋದು ಸರ್, 30 ಇರ್ಬೋದು ಸರ್, 30 ಇದೆ ಸರ್.
ಕರೆಕ್ಟಾಗಿ 50 30 ಇರ್ಬೋದು, ನಿನ್ಗೆ ಗೊತ್ತಿಲ್ಲ. ನಿನ್ನ ಹತ್ರ ಎಣ್ಣಿಗೆ ಎಷ್ಟು ಪೆನ್ನಿದೆ ಗೊತ್ತಿಲ್ಲ ನಿನಗೆ.
ಇಲ್ಲ ಸರ್, 30 ಇದೆ 30 ಇದೆ
ನೀನು ಕೆಲಸ ಮಾಡ್ತೀಯ? 30 ಎಷ್ಟು ಸಲ ಮಾಡ್ತೀಯ?
ಸರ್.
ಎಷ್ಟು ಸಲ ಕೊಡ್ತೀಯ?
ಇದು ಒಂದು 5 ಡೇಸಲ್ಲಿ ಕ್ಲಿಯರ್ ಮಾಡ್ತೀನಿ ಸರಿ ಸರ್.
ಎಲ್ಲ 30 5 ಡೇಸ್ ಕೊಡ್ತೀಯಾ? ರೆಕಾರ್ಡ್ ಬರ್ಕೊ, ಅವ್ರ ಹೆಸರು ಬರ್ಕೊ. 30 ದಿವಸದಲ್ಲಿ ಎಲ್ಲ 5 ಡೇಸ್ 30 ರೆಕಾರ್ಡ್ ಕ್ಲಿಯರ್ ಮಾಡ್ತೀನಿ ನಾನು. ಮಾಡ್ಕೊ. ಸರಿ ಅವನಿಗೆ
ಕರಿತೀನಿ ಮತ್ತೆ ಆಚೆ ತಗೋ.
ಎಲ್ಲರೂ ಇದ್ದಾರೆ ನೋಡಿ ಸರ್. ಹ್ಞೂ, ಅವರೇ ಸರ್ ಮಾಡೋದು ಎಲ್ಲ ಕೆಲಸ.
ಫೈಲ್ ಇಲ್ಲ, ಇಲ್ಲ ಅದನ್ನ
ಇಲ್ಲ, ಡಾಕ್ಯುಮೆಂಟ್ಸೇ ಕಾಣೆ ಮಾಡಿಬಿಡ್ತಾರೆ ಸ್ವಾಮಿ, ಡಾಕ್ಯುಮೆಂಟ್ಸೇ ಕೊಡೋದಿಲ್ಲ
ಇದು ಕಂದಾಯ ಹೋಗಿದ್ದಾರೆ ಸರ್. ಕಂದಾಯ
ಸರ್. ಎಲ್ಲ ಓಡೋಗಿದ್ದಾರೆ ಸರ್.
ಕಂದಾಯ,
ಏನ್ ಹೇಳಿದ್ದು?
ಇಷ್ಟೊತ್ತಿದ್ರು ಸರ್, ತಾವು ಬರ್ತೀರಂತ ಹೊರಟೋಗಿದ್ದಾರೆ.
ಕಂದಾಯ
ಏನು ಹೇಳಿದ್ರಲ್ಲ ಹೊರಡಿ.
ಸರ್. ಅವ್ರ ಗ್ರಾಮಕ್ಕೆ ಹೋಗಿದ್ದಾರೆ ಸರ್ ಅವರು.
ಅಲ್ಲಲ್ಲ, ಕಂದಾಯ ಏನೋ ಹೇಳಿದ್ರಲ್ಲ, ಹೊರಡಿ ಅಲ್ರಿ.
ಯಾವ ಗ್ರಾಮಕ್ಕೆ?
ಇದು ಫೋನ್ ಮಾಡಿ ಅವ್ರ ಗ್ರಾಮ ಇದಕ್ಕೆ ಹೋಗಿದ್ದಾರೆ ಸರ್.
ಹೇ, ಯಾವ ಗ್ರಾಮನೇ ಯಾವ್ದು? ಸುಮ್ಮನೆ ಏನಾರ ಕತೆ ಹೇಳ್ಬೇಡ.
ಚೀಕೂರು ಸರ್, ಚೀಕೂರು.
ಇಲ್ಲಿ ಆಫೀಸಲ್ಲಿ ಅವನ ಗ್ರಾಮಕ್ಕೆ ಏನಕ್ಕೆ ಹೋಗ್ತಾನೆ ಅವನು?
ಇಲ್ಲ ಸರ್,
ಇಲ್ಲ ಅಂದರೆ ಅರ್ಥ.
ಸರ್ ಅವರು ಇಲ್ಲೇ ಇದು ಮಾಡ್ತಾ ಇರೋದು ಸರ್. ಅವರು ಇದು ಚೀಕೂರ್ಗೆ ಹೋಗಿದ್ದಾರೆ ಸರ್.
ಫೋನ್ ಮಾಡಿ, ಫೋನ್ ಮಾಡಿ, ನೀನು ಮಾತಾಡು. ಇದಕ್ಕೇನು ಹೇಳ್ತಾರೆ?
ಅಂದ್ರೆ ಅದು ಮೂಮೆಂಟ್ ಅಲ್ಲಿ ಇದೆ.
ಇನ್ನೊಂದು ತಿಂಗಳು
ಬರ್ತಾ ಇದೆಯಾ?
ಇವ್ರು ನಿಮ್ಮಲ್ಲಿ ಕೆಲಸ ಮಾಡೋತಾನ?
ನಾನು ಪ್ರತಿಯೊಬ್ಬರಿಗೂ ವಾರ್ನಿಂಗ್ ಕೊಟ್ಟಿದ್ದೀನಿ ಸರ್, ಯಾರ ಹತ್ರನೂ ತಗೋಬಾರ್ದು.
ವಾರ್ನಿಂಗ್ ಬೇಡಮ್ಮ,
ಇವ್ರಿಗೂ ಜನರಿಗೂ ನಾನು ಬಂದು ಹೇಳ್ತೀನಿ ಸರ್, ನೀವು ಯಾರು ಯಾವುದಕ್ಕೂ ದುಡ್ಡು ಕೊಡೋಂಗಿಲ್ಲ ಅಂತ
ಒಂದು ನಿಮಿಷ ತಾಯಿ, ಒಂದು ನಿಮಿಷ ಅಮ್ಮ. ಇಲ್ಲಿ ನೋಡು, ಅದೆಲ್ಲ ಕಣಲ್ಲಿ ನೀವು ಹೊಡಾಕ್ ಬನ್ನಿ. ಸ್ವಲ್ಪ ಅಬ್ಸರ್ವ್ ಇಟ್ಕೋತಾರೆ ದುಡ್ಡು ಟೇಬಲಿ.
ಸರ್. ನಾನು ಇಲ್ಲಿ ಪ್ರತಿದಿನ ವಿಸಿಟ್ ಮಾಡ್ತೀನಿ, ಇಲ್ಲಿ ನಿಂತಿರೋರಿಗೆಲ್ಲ ಹೇಳ್ತೀನಿ ಸರ್, ಯಾರಿಗೂ ದುಡ್ಡು ಕೊಡಬಾರ್ದು ಅಂತ ಸರ್.
ಇವಾಗ ಮೇಡಮ್ ಗೀತಾ, ಇವನಿಗೆ ವಿಡಿಯೋ ಇದೆ ನಿನ್ನ ಹತ್ರ, ಅವ್ನು ವಿಡಿಯೋ ಕೊಡ್ತಾನೆ. ಇವನ ಮೇಲೆ ಆಕ್ಷನ್ ತಗೋ ಫಸ್ಟ್.
ಆಯ್ತು ಸರ್.
ಇವರು ಇಲ್ಲಿ ದುಡ್ಡು ಇಟ್ಕೊಡೋದು ಕ್ಲೀನಾಗಿ ವಿಡಿಯೋ ಇದೆ, let him answer.
ಹ್ಞೂ
ಆಮೇಲೆ ಇಲ್ಲಿ 3-4 ತಿಂಗಳು, 4-5 ತಿಂಗಳು, 5-6 ವರ್ಷ ದುಡ್ಡು ಕೊಟ್ಟರೆ ಕೆಲಸ ಮಾಡಿಲ್ಲ ಅವ್ನು.
ಹಾಂ ಸರ್,
You are in charge ಅಲ್ಲಿ ಇದಕ್ಕೆ.
ಹೌದು ಸರ್.
ಮೇಡಮೇ ಸರ್.
ಯಾಕೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳಲ್ಲ ನೀವು?
ಸರ್, ನಾನು ಪ್ರತಿಯೊಂದು ಅಪ್ಲಿಕೇಶನ್ನು ಕೂಡ 7 ದಿನದ ಮೇಲೆ ಇಟ್ಕೊಳ್ಳೋಂಗಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದೀನಿ
ಇಲ್ಲಿ ವರ್ಷಾನುಗಟ್ಟಲೆ ಎಲ್ಲ ಕೊಟ್ಟಾರಲ್ಲ, ಪಾಪ ಸಾಯ್ತಾ ಇದಾರಲ್ಲ
ಸರ್. ಸಿಕ್ಕಿದ ತಕ್ಷಣ ಅಪ್ಲಿಕೇಶನ್ ಬಂದಿದ ತಕ್ಷಣ ಹುಡುಕ್ಲಿ ಅಂತ ಹೇಳಿದ್ದೀನಿ.
ಮೇಡಮ್. ನೀವು ಈ ಡೈಲಾಗ್ ಹೊಡೆದ್ರೆ ಅವ್ರು ಸಿಕ್ಕಿದ್ರೆ ಅವ್ನು ಡೈಲಾಗ್ ಕೊಡ್ತಾರೆ. ಸಿಕ್ಕಿದ ತಕ್ಷಣ ಅಲ್ಲ, ಹುಡುಕ್ಬೇಕು ಅವರು.
ಮೇಡಮ್ ಅವ್ರು ಕೇಳ್ತಿರೋದು ನಿಮ್ಮ ಹತ್ರ ಇರೋದು ಸರ್ಕಾರಿ ದಾಖಲೆ ಕೇಳ್ತಾರೆ, ಬೇರೆದ್ ಕೇಳ್ತಾ ಇಲ್ಲ ಅವರು.
ಹುಡುಕ್ತಾರೆ ಸರ್. ನಾನು 4 ಜನ ಇಟ್ಟಿದ್ದೀನಿ. ಹೌದು ಸರ್, ಹೌದು ಹೌದು
ಅವ್ರ ದಾಖಲೆ ಇಲ್ಲ ಅಂತ ಹೇಳಿದ್ರೆ ಏನು ಎಲ್ಲರನ್ನೂ ಎತ್ತಾಕ್ಬೇಕು ಅಷ್ಟೇ. ಅವ್ರು 30 ಅಪ್ಲಿಕೇಶನ್ಸ್ ಇದೆ ಅಂತ ಹೇಳಿದಾನೆ, 5 ಡೇಸ್ ಅಂತ ಹೇಳಿದಾನೆ.
ಹೌದು ಸರ್.
ನಾನು ಕೇಸ್ ರಿಜಿಸ್ಟರ್ ಮಾಡ್ತೀನಿ ಈ ಆಫೀಸಲ್ಲಿ, ಎಕ್ಸ್ಕ್ಲೂಸಿವ್ ರೆಕಾರ್ಡ್ ರೂಮ್.
ಆಯ್ತು.
ಅವ್ನು ಪಾರ್ಟಿ ಮಾಡ್ತೀನಿ, ನಿಮ್ಮನ್ನು ಪಾರ್ಟಿ ಮಾಡ್ತೀನಿ, ರಿಜಿಸ್ಟರ್ ಮಾಡ್ತೀನಿ, ಆನ್ಸರ್ ಮಾಡಿ.
ಶಿರಸ್ತಾರ್ ಇಲ್ವಾ ಅದಕ್ಕೆ ಇನ್ಚಾರ್ಜ್?
ಇವನ ಮೇಲೆ ಆಕ್ಷನ್ ತಗೋ, ಇವನ ಮೇಲೆ.
ಇದ್ದಾರೆ, ಅವ್ರು ರಜಾ ಹಾಕಿದ್ದಾರೆ ಸರ್.
ಮೇಡಮ್, ಇವನು ಯಾವನ ದುಡ್ಡು ತೊಗೊಂಡವನಲ್ಲ, ಇವನ ಮೇಲೆ ಆಕ್ಷನ್ ತಗೋ.
ಆಯ್ತು ಸರ್, Yes sir.
ದುಡ್ಡು ಕೊಟ್ಟರೆ ಕೆಲಸ ಮಾಡೋದು ನಾಚಿಕೆ ಆಗಬೇಕು.
ನೀನು ಮೇಡಮ್ ಹತ್ರ ಮಾತಾಡ್ ಕೊಡು, ಮೇಡಮ್ ಏನು ಆಕ್ಷನ್ ತಗೊಂತಾರೆ ನಾವು ಕೇಳ್ತೀವಿ.
ಇದು ವಿಡಿಯೋ ಇದು ಮಾಡಿ ಮೇಡಮ್ ಕೊಡು, ಇದಾಗಿ ಕಂಪ್ಲೇಂಟ್ ಕೊಡು, ಕಾಪಿ ನಮಗೆ ಕೊಡು.
ಅಪ್ಲಿಕೇಶನ್ ಪೆಂಡಿಂಗ್ ಇದೆ ಅಮ್ಮ ಇಲ್ಲಿ. 53 ಅಪ್ಲಿಕೇಶನ್ ಪೆಂಡಿಂಗ್ ಇದೆ.
ಕಂಪ್ಲೇಂಟ್ಸ್ ಎಲ್ಲ ಹೊರಗಡೆ ಇಡ್ರಿ.
ರಿಜೆಕ್ಟ್ ಆಗಿರೋದು ಯಾವ್ದು ಕೊಡಿ, ರೀಸನಿಂಗ್ ಮಾಡೋಣ. ಅಂದರೆ ಬರೀ 139 ಮಾತ್ರ ಅಷ್ಟೇ ಒಳ್ಳೇದು.
ಅಮ್ಮ, ರಿಜೆಕ್ಷನ್ ಫೈಲ್ಸ್ ಅಲ್ಲಿದ್ದಾವೆ ನೋಡಿ.
ಕೋಟಿ 16,767 139 ಅಷ್ಟೇ, ಮಿಕ್ಕಿದೆಲ್ಲ ಫೇಕು.
ಫೇಕ್ ಅಂತಲ್ಲ ಸರ್, ಅದು ಗೌರ್ಮೆಂಟ್ ಸುತ್ತೋಲೆ ಪ್ರಕಾರ ಅದು ಅನ್ವಯಿಸಲ್ಲ ಅಂತ ಸರ್.
ಅದು ಹೆಂಗೆ ಅವರು ಆಗ್ತಾರಂತವಲ್ಲ?
ಸರ್, ಕೆಲವರು ಪೊಸಿಷನ್ ಅಲ್ಲಿ ಇರೋದು, ಅದಕ್ಕೆ ನಾವು ನೀವು ಇವಾಗ ಎಲಿಜಿಬಲ್ ಆಗಲ್ಲ ಸರ್. ಆಮೇಲೆ ಏಜ್ ಡಿಫ್ರೆನ್ಸ್ ಇರುತ್ತೆ ಸರ್, ಏಜ್ ತಾಳೆ ಬರೋದಿಲ್ಲ. ಸೊ ಇದರಿಂದ ಎಲ್ಲ ನಾವು
ರಿಜೆಕ್ಷನ್ ಆಗಿದ್ದು ಕೊಡಮ್ಮ.
ಇಲ್ಲೊಂದು ಇನ್ಚಾರ್ಜು ಮತ್ತು L&T sir.
ಯಾರೋ ಎಲ್ಲೋದ್ರು
ಅವಳಿಗೆ ಹೋಬ್ಳಿಗೆ ಹೋಗಿದ್ದಾರೆ ಸರ್.
ಅದು ಮೂವ್ಮೆಂಟ್ ರಿಜಿಸ್ಟರ್ ಬರೀಬೇಕಲ್ಲ,
ಅವರು ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ ಮಧ್ಯಾಹ್ನ
ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿದ್ದಾರೆ ನಮ್ಮವರು. ನಿಮ್ಮ ಇರ್ತಾರವರು ಆಚೆ ಹೋಗಿದೆ.
ಸರ್.
ಮೂವ್ಮೆಂಟ್ ರಿಜಿಸ್ಟರ್ ಬರ್ದಿದ್ದಾರಾ?
ಸಿರಸದಾರ್ ಮೂಮೆಂಟ್ ರಿಜಿಸ್ಟರ್ ಎಂಟ್ರಿ ಮಾಡಿದ್ದಾರಾ? ಆಚೆ ಹೋಗಿರೋದು ಬನ್ನಿ.
ಅಲ್ಲೇನು ಕಾಣಲಿಲ್ವ ನನಗೆ? ಏನೋ ಅವ್ರ ಹೆಸರು ಸುಬ್ರಹ್ಮಣ್ಯ ಏನು ಬರ್ದಿಲ್ಲ ಅಲ್ಲಿ.
ಇಲ್ಲ, ಬೆಳಿಗ್ಗೆ ಹೊತ್ತು ಹೋಬ್ಳಿಗೆ ಹೋಗಿ ಮಧ್ಯಾಹ್ನ ಬರ್ತಾರೆ ಸರ್. ಇಲ್ಲಿ ಏನಾದರೂ ಇತ್ತು ಇನ್ಚಾರ್ಜ್ ಹಾಕಿದ್ದೀವಿ.
ಇದು ನಿಮ್ಗೆ ಬೇಡವಾ?
ಮೂರು ಖಾಲಿ ಸರ್.
ತಗೊಂಡೋಗ್ಬಿಡ್ತೀವಿ ನಾವು. ಜಾಸ್ತಿ ಕೊಡು, ಸುಮ್ಮನೆ ತಂದು ಕೊಡ್ತಾರೆ.
ಅಲ್ಲ, ತಾವು ನೋಡ್ಲಿ ಅಂತ ಸರ್.
ಜೆರಾಕ್ಸ್ ಕೊಡು.
ಕೊಡಿಲಿ ಉಮಾ.
ಭಯಂಕರ ಬುದ್ಧಿವಂತರು ನೀವು ಮುಳಬಾಗ್ಲವ್ರು.
ಅವರು RRT section
ಚೌತಿ ವಾಸದು ಎಲ್ಲ ಮುಗಿಸ್ಬಿಡ್ತೀರಾ?
ಇಲ್ಲ, RRT sections ಎಲ್ಲನೂ ನಾನು ಕ್ಲಿಯರ್ ಮಾಡ್ತೀನಿ. 244 ಫೈಲ್ಸ್ ಪೆಂಡಿಂಗ್ ಇದೆ ಸರ್.
ಅವರು ಬರೀ 34 ಬರ್ತಾರೆ.
ಕಸಬಾ ಒಂದೇ ಸರ್. ಒಂದೊಂದು ಹೋಬ್ಳಿಗೆ ಒಬ್ಬೊಬ್ಬರನ್ನ ಹಾಕಿದ್ದೀವಿ ಸರ್.
ಅವ್ರು ಕೆಲಸ ಮಾಡ್ತಾ ಇಲ್ಲಮ್ಮ.
ಯಾವುದು ಪೆಂಡಿಂಗ್ ಇರುತ್ತೆ ಸರ್.
ಅಮ್ಮ, ರೆಕಾರ್ಡ್ ಯಾಕೆ ಬಂದಿಲ್ಲ ತಾಯಿ? ನೀವು ಸ್ವಲ್ಪ ಏನು ಅಂದ್ರೆ ಆಗಲ್ಲ. You should dig out. ನೀವು ಮನ್ಸು ಮಾಡಿದ್ರೆ ಆಗುತ್ತೆ. ಅದೇ ನೋಡಿದ್ರೆ ಅವ್ರು ನೋಡಲ್ಲ. ನೀವು ಆದಿಶಕ್ತಿ ಆಗಬೇಕು. ಯಾವಾಗ ನಿಮ್ಮದು ಆವಣಿ, ಆವಣಿಯಲ್ಲಿ ಏನಾದ್ರು ಫೇಮಸ್ ಟೆಂಪಲ್ ಇದೆಯಲ್ಲ,
ರಾಮಲಿಂಗೇಶ್ವರ
ರಾಮಲಿಂಗೇಶ್ವರ ಹೆಂಡತಿ ಹೆಸರೇನು? ಸೀತಾದೇವಿ ಆಗ್ಬೇಕಿಲ್ಲಿ. ಅಂದರೆ ಆ ಸೀತಾದೇವಿ ಕಾಲ್ಗೋ ಸೀತಾದೇವಿ ಥರ ಸ್ಟ್ರಾಂಗ್ ಆಗಿರೋ ಬಗ್ಗೆ.
Phone number 991 6.
0 221. Video ತಗೋ, ಇಲ್ಲ ವಿಡಿಯೋ.
ಮೊಬೈಲ್ ಆನ್ ಎಲ್ಲ ಇಟ್ಕೊಂಡಿದ್ದೆ.